ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಕೇಕ್ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಕೇಕ್ ಮಾಡ್ತಾಯಿದ್ದೀನಿ. ರವೆ ಕೇಕ್ ತುಂಬಾ ಚೆನ್ನಾಗಾಗಿತ್ತು. ಮೈದಾ ಹಿಟ್ಟು ಹಾಕ್ದೇನೆ ಮತ್ತು ಮೊಟ್ಟೆ ಹಾಕ್ದೇನೆ ರವೆಯಲ್ಲಿ ಕೇಕ್ ಮಾಡಿದ್ದೀನಿ. ತುಂಬಾ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಾಗತ್ತೆ. ರವೆ ಕೇಕ್ ಮಾಡೋದಕ್ಕೆ ಮೊದಲಿಗೆ ನೋಡಿ, ನಾನು ಚಿರೋಟಿ ರವೆ ನಾನು ತೊಗೊಂಡಿದ್ದೀನಿ. ಒಂದು ಕಪ್ಪು ಒಂದು ಕಪ್ ಚಿರೋಟಿ ರವೆ ನಾನು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ರವೆ ತೊಗೋಬೋದು, ಉಪ್ಪಿಟ್ಟು ರವೆ ತೊಗೋಬೋದು ಅಥವಾ ಗೋಧಿ ರವೆನೂ ತೊಗೋಬೋದು. ಒಂದು ಕಪ್ ರವೆಗೆ ಅರ್ಧ ಕಪ್ಪು ಸಕ್ಕರೆ, ಪುಡಿ ಸಕ್ಕರೆ ನಾನು ಹಾಕಿದ್ದೀನಿ. ನೀವು ಹಾಗೆ ಸಕ್ಕರೆ ಕೂಡ ಹಾಕ್ಬೋದು. ಮತ್ತು ಒಂದು ಕಪ್ ನಾನು ಹಾಲು ತೊಗೊಂಡಿದ್ದೀನಿ. ಆ ಹಾಲಲ್ಲಿ ಒಂದು ಅರ್ಧ ಹಾಲು ಹಾಕಿ ಇದಷ್ಟನ್ನು ಮಿಕ್ಸ್ ಮಾಡ್ತೀನಿ. ಮತ್ತು ಸ್ವಲ್ಪ ಹಾಲು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊತೀನಿ. ನಾನು ಸಕ್ಕರೆ ಪುಡಿ ಹಾಕಿದ್ದೀನಿ, ನೀವು ಪುಡಿ ಹಾಕಿಲ್ಲ ಅಂದ್ರೂ ಸಕ್ಕರೆ ಹಾಗೇನೂ ಹಾಕ್ಬೋದು. ಈಗ ನೋಡಿ, ಇದಷ್ಟು ಮಿಕ್ಸ್ ಮಾಡಿ ಆದಮೇಲೆ ಹದಿನೈದರಿಂದ ಇಪ್ಪತ್ತು ನಿಮಿಷ ರವೆನ ನೆನೆಯೋದಕ್ಕೆ ಇಡ್ತೀನಿ. ಈಗ ನಾನು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಬಿಡಿ. ಕುಕ್ಕರ್ನ ಲೋ ಫ್ಲೇಮಲ್ಲಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ನ ಮುಚ್ಚಳಕ್ಕೆ ರಬ್ಬರ್ ಹಾಕಬಾರ್ದು ಮತ್ತು ವಿಷಲ್ ಕೂಡ ಹಾಕಬಾರ್ದು, ಇದು ನೆನಪಿರಲಿ. ಹಾಕ್ದೇನೆ ರಬ್ಬರ್ ಹಾಕ್ದೇನೆ ಮತ್ತು ವಿಷಲ್ ಕೂಡ ಹಾಕ್ದೇನೆ ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಕುಕ್ಕರ್ನ ಬಿಸಿ ಆಗೋದಕ್ಕೆ ಇಡಬೇಕು. ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದ ನಂತರ ನೋಡಿ, ರವೆ ನೆಂದಿದೆ. ರವೆ ಚೆನ್ನಾಗಿ ನೆಂದಿದೆ, ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಈಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ. ಇದಕ್ಕೆ ಕಸ್ಟರ್ಡ್ ಪೌಡರ್ ನಾನು ಅರ್ಧ ಕಪ್ ಹಾಕ್ತಾಯಿದ್ದೀನಿ. ವೆನಿಲ್ಲಾ ಫ್ಲೇವರ್ದು ಕಸ್ಟರ್ಡ್ ಪೌಡರ್ ಅರ್ಧ ಕಪ್ ಹಾಕಿದ್ದೀನಿ. ಮತ್ತು ಬೆಣ್ಣೆ ಕಾಲು ಕಪ್ಪು, ಮತ್ತು ಹಾಲು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಒಂದು ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಮೂತಾಗಿ ಹಾಕಬೇಕು. ನೋಡಿ, ಇದು ಹದ ಕರೆಕ್ಟಾಗಿದೆ, ಈ ರೀತಿ ಇರಬೇಕು.
ಇದನ್ನು ನಾನು ಮತ್ತೆ ದೊಡ್ಡ ಬೌಲಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಟೀ ಸ್ಪೂನು ಬೇಕಿಂಗ್ ಪೌಡರು, ಕಾಲು ಟೀ ಸ್ಪೂನು ಬೇಕಿಂಗ್ ಸೋಡಾ, ಮತ್ತು ಒಂದು ನಾಲ್ಕರಿಂದ ಐದು ಹನಿ ನಿಂಬೆ ರಸ. ನಿಂಬೆ ರಸ ಜಾಸ್ತಿ ಹಾಕಬೇಡಿ, ನಾಲ್ಕರಿಂದ ಐದು ಹನಿ ಸಾಕು. ಈಗ ಇಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಒಂದೇ ಡೈರೆಕ್ಷನಲ್ಲಿ ಈ ರೀತಿ ತಿರುಗಿಸ್ತಾ ಸರಿಯಾಗಿ ಒಂದರಿಂದ ಎರಡು ನಿಮಿಷ ಕಾಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡಿ ಆದಮೇಲೆ ಇದು ಮಿಶ್ರಣ ರೆಡಿ ಇದೆ. ನೋಡಿ, ಒಂದು ಕಪ್ ಹಾಲಲ್ಲಿ ಇಷ್ಟು ಹಾಲು ಉಳಿದಿದೆ. ಈಗ ನಾನು ಕೇಕ್ ಟಿನ್ ನಾನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕೇಕ್ ಟಿನ್ ಇಲ್ಲ ಅಂದರೆ ಯಾವುದಾದ್ರೂ ರೌಂಡ್ ಪಾತ್ರೆ ಅಥವಾ ಬಾಕ್ಸಲ್ಲಿ ಕೂಡ ಹಾಕ್ಬೋದು. ನಾನು ಬಟರ್ ಪೇಪರ್ನ ಹಾಕ್ತಾಯಿದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ಎಣ್ಣೆ ಹಚ್ಬೋದು. ಈಗ ಇದನ್ನು ಮಿಶ್ರಣನ ಕೇಕ್ ಟಿನ್ಗೆ ನಾನು ಹಾಕ್ತಾಯಿದ್ದೀನಿ. ಇದನ್ನು ಈ ರೀತಿ ಸರಿಯಾಗಿ ಸೆಟ್ ಮಾಡಿ ಕುಕ್ಕರ್ ಒಳಗೆ ಇದನ್ನು ಇಡಬೇಕು. ನೋಡಿ, ಒಂದು ಹತ್ತು ನಿಮಿಷ ಇದನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ ನಾನು. ಕುಕ್ಕರ್ ಬಿಸಿಯಾಗಿದೆ. ಕೇಕ್ ಟಿನ್ನ ಒಳಗಿಡುವಾಗ ಕೈ ಹುಷಾರು, ಕುಕ್ಕರ್ ಬಿಸಿಯಾಗಿರುತ್ತೆ. ಇದನ್ನು ಇಟ್ಬಿಟ್ಟು ಮುಚ್ಚಳ ಮುಚ್ಚಿ ನಲ್ವತ್ತು ನಿಮಿಷಗಳ ಕಾಲ ನಾನು ಹೀಗೆ ಬಿಟ್ಟಿದ್ದೀನಿ. ಸ್ಟವ್ನ ಉರಿ ಪೂರ ಕಮ್ಮಿಯಲ್ಲೇ ಇಡಬೇಕು, ಜಾಸ್ತಿ ಮಾಡಬಾರ್ದು. ಸ್ಟವ್ನ ಉರಿ ಪೂರ ಕಮ್ಮಿಯಲ್ಲಿಟ್ಟು ನಲ್ವತ್ತು ನಿಮಿಷ ನಾನು ಹೀಗೆ ಬಿಟ್ಟಿದ್ದೀನಿ. ಈಗ ಆಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಆಗಿದೆ. ಚಾಕುಗೆ ಸ್ವಲ್ಪನೂ ಅಂಟಿಲ್ಲ. ಅಂಟಿಲ್ಲ ಅಂದರೆ ಕೇಕು ಬೆಂದಿದೆ, ಆಗಿದೆ ಅಂತ ಅರ್ಥ. ನಿಮಗೇನಾದ್ರು ಇದು ಬೆಂದಿಲ್ಲ ಅಂತ ಅನಿಸಿದ್ರೆ ಮತ್ತೆ ಒಂದು ಐದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಬಿಡಿ. ನಾನು ಕೇಕ್ನ ಕುಕ್ಕರಿಂದ ಹೊರಗೆ ತೆಗಿತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಾಯಿತು, ತುಂಬ ಚೆನ್ನಾಗಾಯಿತು. ಈ ರೀತಿ ಯಾರು ಬೇಕಾದರೂ ಮಾಡ್ಬೋದು. ಕುಕ್ಕರಿಂದ ಹೊರಗೆ ತೆಗೆದಾದ್ಮೇಲೆ ಈ ರೀತಿ ಒಂದು ಒಳ್ಳೆ ಬಟ್ಟೆನ ಮುಚ್ಚಿಬಿಟ್ಟು ನಾನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಬಿಸಿ ಇರುವಾಗಲೇ ತೆಗಿಬೇಡಿ, ತಣ್ಣಗಾಗಬೇಕಿದು. ನೋಡಿ, ಈಗ ತಣ್ಣಗಾದ್ಮೇಲೆ ಕೇಕ್ ಸೂಪರಾಗಿ ರೆಡಿ ಆಗುತ್ತೆ. ನೀವು ಕೂಡ ಮಾಡ್ಬೋದು ಆರಾಮಾಗಿ, ತುಂಬ ಸುಲಭವಾಗಿ ಕೇಕ್ ಮಾಡ್ಬೋದು. ಮೊಟ್ಟೆ ಹಾಕದೇನೆ, ಮೈದಾ ಹಿಟ್ಟು ಕೂಡ ಹಾಕದೇನೆ ನಾನು ಕುಕ್ಕರಲ್ಲಿ ಕೇಕ್ ಮಾಡಿದ್ದೀನಿ. ಸೂಪರಾಗಿ ಮಾಡ್ಬೋದು. ಈ ರೀತಿ ಮಾಡಿ ನೋಡಿ, ಮಾಡಿ ನೋಡಿ ಒಂದು ಸಲ, ತುಂಬ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ರವೆ ಕೇಕ್.
ಇದನ್ನು ಪೀಸ್ ಪೀಸ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಒಂದು ವಾರದ ತನಕ ನೀವು ಫ್ರಿಜ್ಜಲ್ಲಿ ಇಟ್ಟು ಕೂಡ ತಿನ್ಬೋದು. ಈಗ ನೋಡಿ, ತುಂಬ ಸೂಪರಾಗಿ ಕೇಕು, ಸಾಫ್ಟಾದ ಕೇಕ್ ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.